ನಂದಿನಿ, ಹೇಳದ ಬಸಿ ಕೇಳು ನೀನು. ಆತ್ರ ಬಿದ್ದಂಗೆ ಆಡ್ಬಿಡಕ ನಂದಿನಿ. ನಿಂದ ಅಮ್ಮಯ್ಯ ನಂದಿನಿ, ಕೋಪದಲ್ಲಿ ಮೂಕು ಇಕ್ಕಬೇಡಕ ನಂದಿನಿ. ಇದು ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಹೇಳದ ಬಸಿ ಕೇಳು. ಬೇಕಾರೆ ನಾನೇ ಬೇಕಾರೆ ಮಚ್ಚಿ ತಕೊಂಡು ಅವಳು ಕತ್ ಬೇಕಾದ್ರೆ ಕತ್ತರಿಸಾಕ್ಬಿಡ್ತೀನಿ, ಇಲ್ಲ ಚಾಕ್ ತಗೋ ಚುಚ್ಚಿಬಿಡ್ತೀನಿ. ಇಲ್ಲ ವಿಸನ ಅವಳು ಬಲವಂತವಾಗಾರು ಬಾಯಿ ಒಯ್ದು ಅವಳು ಸಾಯಿಸ್ಬಿಡ್ತೀನಿ, ಇಲ್ಲ ನಾನೇ ಹಗ್ಗ ಹಾಕಿ ನ್ಯಾಣ ಹಾಕ್ಬಿಡ್ತೀನಿ, ಇಲ್ಲ ಬಾಯಿ ಕಕ್ಕೋಗಿ ತಳ್ಳು ಅದು ತಳ್ಳಿಬಿಡ್ತೀನಿ. ಏನು ಬೇಕಾದ್ರೂ ಮಾಡಕ್ಕೆ ಸಿದ್ದಕ್ಕ ನಂದಿನಿ ನಾನು. ನೀನು ಮಾತ್ರ ಏನು ಮಾಡಕ್ಕೆ ಹೋಗ್ಬೇಡ ನಂದಿನಿ. ನೀನು ಭಾಳ ಬದುಕಡ ಮಗಳು, ನೀನು ಏನು ಮಾಡಕ್ಕೆ ಹೋಗ್ಬೇಡ. ನಿನ್ನ ತಮ್ಮಯ್ಯ ನಂದಿನಿ. ನೀನು ಗಂಡನ ಜೊತೆ ಚೆನ್ನಾಗಿ ಬಾಳಿ ಬದುಕಿ ಮಕ್ಕಳಾಗಿ ಮರಿಮಾಗಿ ನೀನು ಚೆನ್ನಾಗಿರ್ಬೇಕು ಕಣ್ಣಂದಿನಿ. ಅದನ್ನೇ ಕನ್ಸು ಕಾಣ್ಕೊಂಡು ಕೂತೀವಿ. ನೀನು ನೋಡಿದ್ರೆ ಈ ಥರ ನಂದಿನಿ. ನಿಂದ ಅಮ್ಮಯ್ಯ ಕಣ್ಣಂದಿನಿ, ಬೇಕಾದ್ರೆ ನಿನ್ನ ಕಾಲಿಗೆ ಬೀಳೋಣ. ಏನು ಮಾಡೋಣ ನಂದಿನಿ ಹೇಳು? ನಿನ್ನ ಕಾಲಿಗೆ ಬೇಕಾದ್ರೆ ಬೀಳೋಣವಾ? ಅಲ್ಲ ಕಣ್ಣಂದಿನಿ, ನಿನಗಾಗಿ ನನ್ನ ಜೀವ ಮಡಿಕೊಂಡಿನಿ ಕಣ್ಣಂದಿನಿ. ನೀನೇ ನನ್ನ ಜೀವ, ನನ್ನ ಒಳ್ಳೇದು ಕೆಟ್ಟದ್ದು ಎಲ್ಲವ ನೀನು. ನಿನಗಾಗಿ ಕಣ್ಣಂದಿನಿ ನಾನು ಇಷ್ಟೆಲ್ಲ ಕಷ್ಟಪಡ್ತಿರೋದು. ನೀನು ನೋಡ್ರೆ ವೀಸ ಹಾಕ್ಬಿಟ್ಟು ಅವರೆಲ್ಲ ಹುಂಡ್ಲಿ ಹುಂಡ್ಲಿ ಅಂದ್ಬಿಟ್ಟು ರೂಮ್ ಬಾಗ್ಲು ಹಾಕೊಂಡು ಹಿಂಗೆ ಇಲ್ಲೇ ನಿಂತಿದೆಯಲ್ಲ ನಂದಿನಿ. ಅವ್ವ, ಹೇಳದ ನೀನು ಸುಮ್ಮನೆ ಕೇಳ್ಕೊಂಡು ಸುಮ್ಮನೆ ತಪ್ಪಿರೋದ್ ಕಲಿಯೋದು ಯಾಕೆ ಆಡ್ತಾ ನೀನು? ನೀನು ಇದೊಂದೇ ಒಂದು ಚಾನ್ಸ್ ಕೊಟ್ಬಿಡವ ನೀನು. ಇದು ಒಂದ್ಸಲಿ ಕಣವ. ಆ ಪಾರ್ವತಿ ಅವ್ರ ಅಣ್ಣ ಅವ್ರ ಅತ್ತಿಗೆ ನೀನು ಕಾಟ ಕೊಡ್ತಿದ್ರಲ್ಲವ, ಆ ಬಿತ್ರಿರು. ನಿನ್ನ ಗಂಡನ ಕಿರಿ ಹೆಡ್ತಿ ಬಂದವಳಲ್ಲ, ಅವಳ ಮಗಳು ಬಂದವಳಲ್ಲ, ಒಟ್ಟಿಗೆ ನುಣ್ಗೆ ಎಲ್ಲ ಒಟ್ಟೈತಾರೆ ಕಣವ. ಆರಾಮಾಗಿ ನಾನು, ನೀನು, ಅಣ್ಣ ಮೂರೇ ಜನ ಕಣವ. ಆಗ ಸೂರ್ಯರು ಬಂದು ಕರ್ಕೊ ಹೋಯ್ತಾರೆ. ಮೊದಲು ಈ ಪಾರ್ವತಿ ಬರೋಕ್ಕಿಂತ ಮುಂಚೆ ಹೆಂಗೆ ಖುಷಿ ಖುಷಿಯಾಗಿದ್ದು, ನನ್ನ ಗಂಡ ನಾವೆಲ್ಲ ಹೆಂಗೆ ಆಚೆಗೆಲ್ಲ ಹೋಗಿ ಸುತ್ತಾಡ್ಕೊ ಬಂದಿದ್ದು. ಆಗ ನೀನು ಮನೇಲಿ ಹೆಂಗೆ ನೆಮ್ಮದಿಯಾಗಿದ್ದೆ, ಹಂಗಿರ್ಬೋದು ಕಣವ. ಹೇಳವ, ಎಷ್ಟು ಚೆನ್ನಾಗದೆ ಜೀವನ. ನೀನು ನೋಡ್ರೆ ಬೇಡ ಬೇಡ ಅಂತ ಇದೆಯಲ್ಲವ. ಇಂಥ ಜೀವನನ ಅವ ಅರ್ಥ ಮಾಡ್ಕೊ ನೀನು. ಯಾಕೆ ಹಿಂಗೆ ಆಡ್ತಾ ಇದ್ದೀನಿ ನೀನು? ಅರ್ಥ ಮಾಡ್ಕೊಳ್ದೆ ಬಿಟ್ಟು ಏನಾರು ಆಗಲಿ ಮನ್ಸನ್ಗೆ ನಾವು ಎಷ್ಟು ಕೆಟ್ಟವರಾದ್ರೂ ಪರವಾಗಿಲ್ಲ, ನಮ್ಮ ಜೀವನನ ನಾವು ಸರಿ ಮಾಡ್ಕೊಳಕ್ಕೆ ಎಷ್ಟು ಕೆಟ್ಟವರಾದ್ರೂ ಏನೂ ಆಯ್ತಿಲ್ಲ ಕಣವ. ದೇವ್ರಿಗೆ ಕ್ಷಮಿಸ್ಬಿಡ್ತಾನೆ ಕಣವ, ನಮಗೋಸ್ಕರ ತಾನೇ, ಏನು ನಾವು ಬೇರೆಯವ್ರಿಗೋಸ್ಕರನಾ? ಹೇಳವ ನೀನು? ನಮಗೋಸ್ಕರ ನಾವು ಸ್ವಾರ್ಥಿ ಆಗೋದ್ರಲ್ಲಿ ಏನೂ ತಪ್ಪಿಲ್ಲ ಕಣವ, ಏನು ತಪ್ಪಿಲ್ಲ. ಅದು ಈಗ ಯಾಕೆ ಹಿಂಗೆ ಆಡ್ತಿದ್ದಿ ನಂದಿನಿ? ನಂದಿನಿ, ನಾನು ಬೇಕಾದ್ರೆ ಸ್ವಾರ್ಥಿಯಾಗಿ ಹೋಯ್ತೀನಿ ಕಣ್ಣಂದಿನಿ, ನೀನು ಹಾಗೆ ಬೇಡ ಕಣ್ಣಂದಿನಿ. ಹ್ಞೂ, ನಿನಗೋಸ್ಕರ ಬೇಕಾದ್ರೆ ನಾನು ಸಾಯಿಸ್ತೀನಿ ಕಣ್ಣಂದಿನಿ ಅವಳನ್ನ. ಹೇಳ್ ನಂದಿನಿ, ಇರು ನಂದಿನಿ. ಅವ್ರ ಅಣ್ಣದಿರೆಲ್ಲ ಹೊಂಟೋಗ್ಲಿ, ಅವ್ರ ಅಣ್ಣ ಅವ್ರ ಅತ್ತಿಗೆರು ಹೊಂಟೋಗ್ಲಿ. ಬೇಡ ಇರು. ಈಗ ಈಗ ಗೊತ್ತಾದ್ರೆ ಅಕಸ್ಮಾತು ನೀವು ಸಾಕಿರೋದು ಗೊತ್ತಾದ್ರೆ ನಂದಿನಿ, ನೀನು ನಾನು ಇಬ್ರುವೆ ಜೈಲ್ ಕಂಬಿ ಎಣಿಸ್ಬೇಕಾಯ್ತದೆ ಕಣ್ಣಂದಿನಿ. ಇಬ್ರುವೆ, ಒಬ್ರಲ್ಲ ಇಬ್ರುವೆ. ಆಗ ಬಿಡ್ಸ್ಕೊ ಬರಕ್ಕೆ ಯಾರಿದ್ದರು? ನಿಮ್ಮ ಅಣ್ಣನಿಗೆ ವಿಚಾರ ಗೊತ್ತಾದ್ರೆ ನಿಜವಾಗ್ಲೂ ನಾನು ಬಿಡ್ಸ್ಕೊ ಬಂದನ ಹೇಳು? ಇವು ದುಡ್ಕಿ ನಿರ್ಧಾರ ತಗೋಬೇಡ ಕಣ್ಣಂದಿನಿ. ನೀನು ಬಾಳಿ ಬದುಕಬೇಕಾಗಿರೋಳು ಕಣ್ಣಂದಿನಿ ನೀನು. ಯಾಕೆ ನಂದಿನಿ, ನಿನಗೆ ಅರ್ಥ ಆಯ್ತಲ್ಲ? ಹೇಳು ನಂದಿನಿ. ಬತ್ತ ಬತ್ತ ಇದು ಯಾಕೆ ಮಗ ಹಿಂಗೆ ಆಗ್ಬಿಟ್ಟೆ ನೀನು? ಇದು ಯಾಕೆ ಹಿಂಗೆ ಆಗ್ಬಿಟ್ಟೆ ನಂದಿನಿ? ತನಿ ಎಲ್ಲ ತಲೆಗಾರು ಚೆಚ್ಕೊಳ್ಳೋಣ, ಒಂದು ಬಂಡ್ಗಿಂಡೆ ಕೊಡು, ನಾನು ತಲೆ ಚೆಚ್ಕೊಂಡು ನಿಗ್ರುಕತ್ತೀನಿ. ನಾನು ಇರಕ್ಕಿಲ್ಲ ಕತೆ. ಯಾಕೆ ಹಿಂಗೆ ಆಡ್ತಿದ್ದಿ ನೀನು? ನನ್ನ ಪ್ಲಾನ್ ಎಲ್ಲ ಹಾಳು ಮಾಡಂಗಿದೆಯಲ್ಲ, ಬಾಯಿ ಮುಚ್ಕೊಂಡು ನಿಂತ್ಕೋ. ಇಲ್ಲ ಕಣ್ಣಂದಿನಿ, ನಾನು ಹೋಗಿ ಹೇಳ್ಬಿಡ್ತೀನಿ, ಇಲ್ಲ ಸುರಿದು ಬಿಡ್ತೀನಿ. ಗೊತ್ತಿಲ್ದನೆಯ ಏನೋ ವಿಸ ಹಾಕ್ಬಿಟ್ಟವಳೆ ನಂದಿನಿ ಅಂತ ಹೇಳ್ಬಿಡ್ತೀನಿ. ಅವ ನಿಂತ್ಕೋ, ನಿನ್ ತಲೆಗೆಲ್ಲ ಕೆಟ್ಟೋಗಿದ್ದದ? ಹಾಗೆ ಕೆಲಸ ಎಲ್ಲ ಹಾಳು ಮಾಡ್ಬಿಟ್ಟು ಅದ್ ಬೇರೆ ಹುಚ್ಚುಚ್ಚು ಹೆಂಗೆ ಆಡ್ತಿದ್ಯಲ್ಲ? ಏನ್ ದಡ್ಡಿಯಾ ನೀನು? ವಿಸ ಹಾಕಿರೋದ ಹೋಗಿ ಹೇಳ್ತೀನಿ ಅಂತ ಕೂತಿದ್ಯಲ್ಲ, ಕುತ್ಕೋ ಸುಮ್ಮನೆ ಹೋಗಿ ನೀನು. ಇಲ್ಲ ಇಲ್ಲ, ನಾನು ಮಾತ್ರವ ಸುಮ್ಮನೆ ಇರಕ್ಕಾಗಿಲ್ಲ ಕಣ್ಣಂದಿನಿ, ನನ್ಗಾಯ್ಕಿಲ್ಲ. ಅವ ನಿಂತ್ಕೊ ಇಲ್ಲಿ ನೀನು. ಅಲ್ಲ, ಕರೆದ್ರು ಹಿಂಗೆ ಹೋಯ್ತಾ ಕೂತಿದ್ಯಲ್ಲ, ತಲೆಗೆಲ್ಲ ಕೆಟ್ಟಾಗಿದ್ದದ ನಿನಗೆ? ತಲೆ ಥೂ, ಏನಿದು, ಎಲ್ಲ ಕೆಲಸನೂ ಹಾಳು ಮಾಡಂಗ ಅವಳಲ್ಲ ಇವಳು.
ನಂದಿನಿ ಬಿಡು ನಂದಿನಿ, ಇಲ್ಲ ಕತೆ ಬಿಡು, ಬಲಿ ಚಿಲ್ಕನಾಗಿ ಬಲಿ, ಅದು ಹೆಂಗ್ ಸೇರ್ತಿದಿ ನೀನು? ಅಬ್ಬು ಕಿರ್ಚಬೇಡ, ಬಾಯಿ ಮುಚ್ಚು ನೀನು, ಕಿರ್ಚಬೇಡ. ಇಲ್ಲ ಕಣ್ಣಂದಿನಿ, ಇಲ್ಲ, ನಾನ್ ಮಾತ್ರವಾ ಹಿಂಗ ಆಗಕ್ ಬಿಡಕ್ಕಿಲ್ಲ. ನಿನ್ ಸಂಸಾರನ ನಾನ್ ಮಾಡಣ. ಈ ಸೂರಿಗಿರಿ ಗೊತ್ತಾದ್ರೆ ಕತೆ ಉದ್ದಾರ ಆದದ. ಅವ ನೀನ್ ಏನೇನೋ ಮಾತಾಡ್ಬೇಡ, ಸುಮ್ ಬಾಯಿ ಮುಚ್ಕೊಂಡು ನಿಂತ್ಕೊಬಿಡು. ಈಗ ಎಲ್ಲ ಆಗೋಗಿರೋ ಕತೆನ ಸುಮ್ಮನೆ ಎಲ್ಲರೂ ಹಾಳು ಮಾಡಿ ಎಕ್ಕುಡಿಸ್ಬೇಡ ನೀನು. ಅವ ಇದೆಲ್ಲವ ಮಾಡ್ತಿರೋದು ಗಂಡನ್ಗೋಸ್ಕರ ಆಯ್ತಾ? ನನ್ನ ಗಂಡ ಬಂದು ನನ್ನ ಕರ್ಕ ಹೋಯ್ತಾನೆ. ಆಗ ನಾನು ಹೋಗಿ ನನ್ನ ಗಂಡನ ಜೊತೆ ಅಂದ ಚಂದವಾಗಿ ಬಾಳೋದು. ನಿನ್ನೂ ಕರ್ಕ ಹೋಯ್ತಾನೆ ಇರು. ನೀನು ಯಾಕಂಗೆ ಅರ್ಚಾಡ್ತಿದ್ದಿ ಕಿರ್ಚಾಡ್ತಿದ್ದಿ? ಅಬ್ಬಿಯ ಬಸಿ ಮುಂಡೆಗಾಗಿ ನೀನು ಇಷ್ಟ ತಲೆ ಕೆಡ್ಸ್ಕೊತಿದ್ಯಲ್ಲ. ಅಲ್ಲ ಕಣ್ಣಂದಿನಿ, ನಾನು ಅದಕ್ಕೆ ಅವಳ ಬಗ್ಗೆ ತಲೆ ಕೆಡ್ಸ್ಕೊಳ್ಳೋಣ, ನಾನು ನಿನ್ ಬಗ್ಗೆ ಕಣ್ಣಂದಿನಿ ತಲೆ ಕೆಡ್ಸ್ಕೊತಿರೋದು. ಏನಾದ್ರು ಹೆಚ್ಚು ಹೆಚ್ಚು ಕಡಿಮೆ ಆಗ್ಬಿಟ್ರೆ. ಈ ಬಲ್ಲಿ ನೀನು ಬಾಗ್ಲಾಗ ದಡ ದಡ ಅನ್ಸ್ತಿದ್ದಿಲ್ಲ ಕಂಡ್ರೆ ಏನೈತಿಲ್ಲ ಬಲ್ಲಿ ನೀನು. ತಲೆ ಕೆಟ್ಟೋಗಿದ್ದದ ನಂದಿನಿ, ನಿನ್ ಅಮ್ಮಯ್ಯ ಬಿಡು ನಂದಿನಿ, ಇದು ಯಾಕೆ ನಂದಿನಿ? ನಂದಿನಿ ನಾನು ನಿಮ್ಮ ಅವ್ವ ಕಣ್ ನಂದಿನಿ, ಅದು ಧ್ಯಾನ ಇದ್ದದ ಇಲ್ವೋ ನಿನ್ಗೆ? ಅಲ್ಲ ಕಣವ, ನಿನ್ಗೆ ಯಾಕೆ ಹಣೆ ಬರ, ಯಾಕೆ ಹಣೆ ಬರ ಹೇಳಿಗ? ಸುಮ್ಮನಿರವ ಅಂದ್ರೆ ನೀನ್ ಕೇಳಕ್ಕಿಲ್ಲ, ಎಲ್ಲನೂ ತಂದಿ ತಲೆ ಮೇಲೆ ಮಾಡ್ಕೊತಿದ್ಯ ಎಲ್ಲನೂ. ನಿನ್ಗೆ ಯಾಕೆ ಬೇಕಿತ್ತಿದ್ದೆ ಎಲ್ಲವ? ಹೇಳಿದ ಮಾತು ಕೇಳಕ್ಕಿಲ್ಲ, ಕತೆನೂ ಕೇಳಕ್ಕಿಲ್ಲ ನೀನು. ನೀನು ಹೆಂಗೆ ಮಾಡ್ಕೊಂಡಿದ್ದು ಕಣವ? ಇದ್ರಲ್ಲಿ ನಂದು ಏನೂ ತಪ್ಪಿಲ್ಲ. ನೀನು ನನಗೆ ಎತ್ತವ್ವ, ನೀನು ನನಗಾಗಿ ಏನೇನು ಮಾಡಿಲ್ಲ, ಹಿಂಗೆಲ್ಲ ಮಾಡಕ್ಕೆ ನಂಗೆ ಅನ್ಸ್ ಬರ್ತದೆ ಅನ್ಕೊಂಡಿದ್ದೀಯಾ? ಇಲ್ಲ, ಏನು ಮಾಡನೆ ಪರಿಸ್ಥಿತಿ ಹಂಗೆ ಸಿಗಾಕಬಿಟ್ಟಿನಿ. ಬೇಜಾರು ಮಾಡ್ಕೋಬೇಡ, ಸುಮ್ಮನಿರು ಈ ಕೆಲಸ ಮುಗಿಯಗಂಟ. ಆಮೇಲೆ ನೀನು ಬಿಡ್ಬೇಡ ಬಿಡ್ಬೇಡ ಅಂದ್ರುವೆ ನಾನೇ ಕಟ್ಬಿಚ್ತೀನಿ, ಆಯ್ತವ? ಅವ್ವ, ಇಲ್ಲಿ ಗಂಟ ನೋಡಿದೆ ನಮ್ಮ ಅವ್ವನ ಜೀವನನ ಸರಿ ಮಾಡಾಳೋ ಏನೋ ಎತ್ತ ಅಂತ. ಅರೆ ನೀನು ಇಲ್ಲಿ ಗಂಟ ನನ್ನ ಜೀವನ ಸರಿ ಮಾಡಿಲ್ಲ ಕಣವ. ಅದಕ್ಕೆ ನನ್ನ ಜೀವನನ ನೀ ಸರಿ ಮಾಡೋ ಗಂಟು ಕಾಯ್ಕ ಕುತ್ಕೊಳಕ್ಕಾಯ್ತಿಲ್ಲ. ನನ್ನ ಜೀವನನ ನಾನೇ ಸರಿ ಮಾಡ್ಕೊಬೇಡ ಅಂದ್ಬಿಟ್ಟು ಈ ನಿರ್ಧಾರ ತಗೊಂಡಿನಿ ಅವ್ವ. ನೀನು ಬೇಜಾರು ಮಾಡ್ಕೊಬೇಡ ಕಣವ. ನಿನಗೆ ಇವತ್ತು ನನ್ನ ಮಗಳು ಏನಕ್ಕೆ ಹಿಂಗೆ ಮಾಡೋಳೆ ಅಂತ ಅನ್ಸಿದ್ರು ಅನ್ಸಿರ್ಬೋದು. ಯಾವತ್ತಾರು ನಿನ್ಗೆ ಒಂದ್ಸಲ ಅನ್ಸ್ತದೆ, ನನ್ನ ಮಗಳು ಅವತ್ತು ಮಾಡಿದ್ರಲ್ಲ ಅತ್ತೆ ಸರಿ, ಅದಕ್ಕೆ ಅವಳ ಜೀವನ ಸರಿ ಆಯ್ತು ಅಂತ ನೀನು ಯಾವತ್ತಾರು ಅಂತಿದಿ. ಹಾಂ ಆಯ್ತವ? ನಿನಗೆ ಏನಾದ್ರು ಬೇಕಾರೆ ತಿನ್ನಕ್ಕೆ ಉಣ್ಣಕ್ಕೆ ಬೇಕಾರೆ ನಾನು ಕೇಳಿ ನಾನು ತಂದ್ಕೊಟ್ಟನು. ಅಲ್ಲಿ ಎಲ್ಲ ಉಣ್ಕೊಂಡು ತಿನ್ಕೊಂಡು ಅವ್ರು ನಿಗ್ರುತ್ತವ್ರೆ. ಆಮೇಲೆ ಅವು ಅಮ್ಮಾಯಿಗೆ ನಾವು ಈ ಮನೆ ಖಾಲಿ ಮಾಡ್ಕೊಂಡು ಹೊಂಟೋಗ್ಬಿಡೋದ ನಾನು ನೀನುವೆ. ಇಲ್ಲಾಂದ್ರೆ ಇಲ್ಲೇ ಇದ್ಬಿಟ್ಟು ಏನೋ ಒಂದು ಉಪಾಯ ಮಾಡೋಕ್ಕಾಯ್ತದೆ. ಈಗಲೇ ಅದ್ಗೆಡ್ಸ್ಬಿಟ್ರೆ ಅವ ಇನ್ನು ಮುಂದಿನ ಕತೆಗಳು ಒಸಿದವ, ಮುಂದಿನ ಉಪಾಯಗಳು ಮುಂದಿನ ಪ್ಲಾನ್ಗಳೆಲ್ಲ ಒಸಿದವ. ಅದನ್ನೆಲ್ಲ ಯಾವಾಗ ನಾವು ನಮ್ಮ ಇಷ್ಟು ಕಲ್ತಿರ, ನಾವು ಇಷ್ಟು ನಾಟಕ ಆಡ ಕಲೆ ಕಲ್ತೀವಿ, ಅದನ್ನೆಲ್ಲ ಯಾವಾಗ ಉಪಯೋಗಿಸ್ಕೊಳ್ಳೋದು ನಾವು? ನಿಮ್ಗೇನು ಗೊತ್ತಾಯ್ತಿಲ್ವವ? ಸುಮ್ಮನಿರು. ನಾನು ನೀನು ಎಂಥ ಕಲೆಗತಿ ಅನ್ಕೊಂಡಿದ್ದೆ, ಅದು ಈಗೀಗ ಗೊತ್ತಾಯ್ತದೆ ನೀನು ಎಂಥವಳು ಅಂತ. ಇಷ್ಟೇ ಎದುರ್ಪುಕ್ಲಿಯಾ ನಮ್ಮ ಅವ್ವ ಆಗ್ಬಿಟ್ಟು ನೀನು ಹಿಂಗೆ ಎದುರ್ಕ ಎದುರ್ಕ ಸಾಯ್ತಿದ್ಯಲ್ಲ. ಏನಾರು ಬೇಕು ಏನಾರು ಪಡ್ಕೋಬೇಕು ಅಂದ್ರೆ ಧೈರ್ಯದಿಂದ ಮುನ್ನುಗ್ಬೇಕು ಕಣವ. ಏನೇ ಅಡ್ಡಿ ಆತಂಕ ಬಂದ್ರು ಕಾಯ್ಕ ನಿಂತ್ಕೋಬಾರ್ದು, ಮುನ್ನುಗ್ತಾ ಇರಬೇಕು. ಅದಕ್ಕೆ ನಾನು ಯಾವುದಕ್ಕೂ ಎದುರ್ಕೊಳ್ದೆ, ಯಾವ್ದಕ್ಕೂ ಅಂಜಿದೆ. ನಾನು ಏನು ಮಾಡಬೇಕು ಅನ್ಕೊಂಡಿನಿ, ನಾನು ಏನು ಪಡ್ಕೋಬೇಕು ಅನ್ಕೊಂಡಿನಿ, ಅದನ್ನ ಪಡೆಯೋಕ್ಕೆ ನಾನು ಏನು ಬೇಕಾದ್ರೂ ಮಾಡೋಕ್ಕೆ ಸಿದ್ಧ ಕಣವ. ನೀನು ನೋಡ್ದನ ಈಗ ನಿಂಗೆ ಗೊತ್ತಾಗಿರ್ತದೆ. ಅವ ನನ್ನ ಬಗ್ಗೆ ತಪ್ಪು ತಿಳ್ಕೊಬೇಡ ಕಣವ ನೀನು, ಆಯ್ತವ? ತಡವ ಹುಸಿಯ ನೋಡ್ಕೊಬತ್ತೀನಿ ಏನು ಮಾಡ್ತಿದ್ರು ಅಂತ.
ನೀನು ಏನಾದ್ರು ಮಾತಾಡೋದಾದ್ರೆ ಆಮೇಲೆ ಮಾತಾಡುವೆ ಇರು. ನೀನೀಗ ಮೂಗಿ ಥರ ಅವು ಒಂದು ನಂಗೆ ಏನು ಅರ್ಥನೂ ಆಯ್ಕಿಲ್ಲ, ಏನು ಆಯ್ಕಿಲ್ಲ. ಅವ್ವ ಹೆಂಗೋ ಈ ರೂಮು ಮೂಲೆ ತಾವು ಇರೋದಕ್ಕೆ ಹೆಂಗೋ ನೀ ಬಚಾವಾದೆ ನಾನು ನಿನ್ನುವೆ. ಇಲ್ಲಾಂದಿದ್ರೆ ನನ್ನ ರೂಮದಲ್ಲ ಒಳಗೆ ಹಂಗಿದ್ದಿದ್ರೆ ಕೂತಪ್ಪಡ್ದು. ಸುಮ್ಮನಿರು ನೀನು, ಕಿರ್ಚ್ಬೇಡ ಕಣವ, ಎಲ್ಲರಿಗೂ ಕೇಳಿಸ್ತದೆ. ನನ್ನ ಜೀವನ ಹಾಳು ಮಾಡಕ್ಕೆ ನಿಂಗೆ ಇಷ್ಟನವ? ಹೇಳು, ನೀನು ಯಾಕೆ ಹಿಂಗೆ ಆಡ್ತಿದ್ದೀನಿ ನೀನು? ಸುಮ್ಮನಿರು, ಒಂದು ಅರ್ಧ ಗಂಟೆ ತಡ್ಕವ ನೀನು. ಎಲ್ಲ ನೆಗ್ದು ಬಿದ್ದೋಯ್ತಾರೆ. ಆಗ ನೀನು ಹೆಂಗೆ ಇರ್ತೀನಿ, ಹೆಂಗೆ ಹೇಳ್ತಿದ್ದಿ, ಹೆಂಗೆ ಹೇಳ್ತಿದ್ದಿ, ಹಂಗೆ ಕೇಳ್ಕೊಂಡಿರ್ತೀನಿ ಕಣವ ನಾನು. ಆಯ್ತವ? ನೀನು ಹೆಂಗೆ ಹೇಳ್ತಿದ್ದೆ ಹಂಗೆ ಕೇಳ್ಕೊಂಡಿರ್ತೀನಿ ಕಣವ. ಸುಮ್ಮನಿರು ನೀನು ಅಲ್ಲಿ ಗಂಟೆ. ಅವ್ವ, ಆ ಪೆದ್ ಮುಂಡೆದಲ್ಲ, ಪೆದ್ ಮುಂಡೆದು ಅದು ಹತ್ತಿದ ತಿಂದ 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 ಓಡಾಡ್ತಾ ಇದೆ ಕಣವ. ಹ್ಞೂ, ಅವಳಿಗೆ ಏನು ರೋಗ ಬಂದಿದ್ದದು? ಅಯ್ಯೋ, ಅದೇ ಕೇಡ್ಕಂದಲ್ಲಿ ನಾಯಿ ಮೊಟ್ಟೆ ಇಡ್ತಿತ್ತು ಅಂತಾರಲ್ಲ, ಹಂಗಾಯ್ತು ಕತೆ. ಅತ್ತಿಂದ ಇತ್ತಿಂದ ಇತ್ತಿಂದ ಅತ್ತಿಂದ ನಡ್ಕೊಂಡು ನಡ್ಕೊಂಡು ನಲಿತಾ ಕೂತವಳೆ. ಖುಷಿ ಪಡ್ಲಿ, ಎಷ್ಟು ಬೇಕು ಅಷ್ಟ. ಇವ್ರ ಗ್ರಾಚಾರ ನೋಡವ, ನನ್ನ ಕೈಯಲ್ಲಿ ಸಾಯಕ್ ಬಂದಾರಲ್ಲವ. ಅಯ್ಯೋ, ಇದು ನಿಜವಾದ ಗ್ರಾಚಾರ ಅಂದ್ರೆ. ಗ್ರಾಚಾರ ಕೆಟ್ಟಾಗ ಯಾರು ಕಾಪಾಡಕ್ಕಿಲ್ಲ ಅಂತಾರಲ್ಲವ, ಅದು ಸತ್ಯ ಕಣವ. ನೆಟ್ಟಗೆ ತೆಪ್ಪಗೆ ಹಟ್ಟಿ ನಿರ್ದಾನೆ ಬಿಟ್ಬಿಟ್ಟು ಏನೋ ಹೊಟ್ಟಿ ಕಕ್ ಬಂದಿದ್ರಂತೆ. ಹೊಟ್ಟೆ ಏನು ಸೀಮ್ಗಿದ್ದಾರ ನಾದಿ ಸೀಮ್ಗಿದ್ದಾರ ಹಣ್ಣ ಅಲ್ವಾ? ಅದಕ್ಕೆ ಹೊಟ್ಟಿ ಕಕ್ ಬಂದವರು ಚಟ್ಟಾಗಿ ಹೋಯ್ತಾರ ಹಿರೀಗ. ಅದ್ ನೋಡಕ್ಕೆ ಬಾರಿ ಸಂತೋಷ ಕಣವ. ಮೊದಲು ಹೆಂಗ ಆಡ್ತಿದ್ರು ಗೊತ್ತಾ? ಮಳ್ಳಿರ್ತಾರ. ಏನು ಅಲ್ಕಿಸಿ ಅದೇನು, ನೆಗಡದೇನು, ಕಾಕಕ್ಕದೇನು, ಅಯ್ಯಪ್ಪ, ಅದನ್ನೆಲ್ಲ ಕಂಡ್ಬಿಟ್ಟು ನನ್ನ ಕಿವಿ ಉರಿ ಬಂದ್ಬಿಟ್ಟಿದ್ದು. ಹೊಟ್ಟೆ ಏನು ಚುರ್ರ ಅಂತಿತ್ತು ಅದು ಕಂಡುಬಿಟ್ಟು. ಈಗ ಈಗ ಇರೋದು, ಈಗ ಹಾಲು ಕುಡ್ದಷ್ಟೇ ಸಂತೋಷ ಆಯ್ತದೆ. ಹೊಟ್ಟೆನ ತಂಪು ಮಾಡ್ಕೊಬಿಡ್ತೀನಿ. ನನಗೇನೋ ಅವ್ರನ್ನ ಸಾಯಿಸ್ಬೇಕು ಅನ್ನೋ ಉದ್ದೇಶ ಏನಿದ್ದಿತ್ತಿಲ್ಲ. ಆದ್ರೆ ನಾನು ಮಾಡೋ ಪ್ರತಿಯೊಂದು ಕೆಲಸಕ್ಕೂ ಅಡ್ಡಕ್ಕೆ ಬರ್ತಾಳೆ. ಇವರೇ ತಪ್ಪಿಲ್ಲ. ಆದರೆ ಪಾರ್ವತಿ ಯಾವಾಗ ನಮ್ಮ ಅಣ್ಣನ ಮದುವೆ ಆಗಿ ಬಂದ್ಲೋ ಅವತ್ತಿಂದ ಇಟ್ಕೊಂಡೆ ಅವಳ ಮೇಲೆ ಒಂದು ಮಚಲ. ಏನಾರು ಮಾಡಿ ಅವಳನ್ನ ಮನೆಯಿಂದ ಆಚೆಗೆ ಓಡಿಸ್ಬೇಕು, ಇವಳನ್ನ ಮನೆಯಿಂದ ಆಚೆಗೆ ಓಡಿಸ್ಬೇಕು ಅಂತ ಅಣ್ಣನಿಗೆ ಏನೇನೋ ಹೇಳಿ ಏನೇನೋ ಚಾಡಿ ಹೇಳಿ ಮನೆಯಿಂದ ಆಚೆಗೆ ಓಡಿಸ್ದೆ. ಹೆಂಗೋ ಹಾಳದವಳು ಬಂದ್ಬಿಟ್ಲು. ಅವಳು ಬರೋ ಕಾರಣ ಸೂರಿ, ನನ್ನ ಮನೆಯಿಂದ ಆಚೆ ಹಾಕೋ ಕಾರಣ ಪಾರ್ವತಿ. ನನ್ನ ಹಿಂಗೆ ದೂರ ಮಾಡೋ ಕಾರಣ, ಸೂರ್ಯಯಿಂದ ದೂರ ಆಗೋ ಕಾರಣ ಪಾರ್ವತಿ. ನಾನು ಪ್ರತಿಯೊಂದು ಸಂತೋಷ ಅಡ್ಡಿ ಬರ್ತಾವಳಲ್ಲ. ನಮ್ಮ ಅಣ್ಣನ ಜೊತೆ ನಾನು ಹೆಂಗಿದ್ದೆ ಖುಷಿ ಖುಷಿಯಾಗಿ. ನಮ್ಮ ಅಣ್ಣ ನನ್ನ ನೀನು ಬಿಟ್ಬಿಟ್ಟು ಆ ಮುರ್ಕ್ಳು ಮನೇಲಿ ಇಲ್ಲಿಗೆ ಬಂದ್ಬಿಟ್ಟು ಅವಳ ಜೊತೆಗೆ. ನಮ್ಮ ಅಣ್ಣನ ಬಿಟ್ಬಿಟ್ಟು ಬರೋ ಕಾರಣ ಆ ಪಾರ್ವತಿ. ಇನ್ನಿಷ್ಟು ನಮ್ಮನ್ನ ಹಿಂಗೆ ಮಾಡಿರೋಳ ಜೊತೆ ನಾನು ಸುಮ್ಮನೆ ಇರ್ಬೇಕಾ? ನಾನು ನಿಗಾಡ್ತಾ ಇರ್ಬೇಕಾ? ನಾನು ಅಷ್ಟು ಬಂಡಿಯಾ? ಮೊದಲು ಏನೋ ನಮ್ಮ ಅಣ್ಣನ ಕಿತ್ಕೊಂಡ್ಲು, ಹೋಗ್ಲಿ ನಮ್ಮ ಅಣ್ಣ ಚೆನ್ನಾಗಿರ್ತಾನೆ ಅಂದ್ಬಿಟ್ಟು ನಾನು ಪಡಮ ಸುಮ್ಮನೆ. ಈಗ ಅವಳಿಂದ ನನ್ನ ಗಂಡ ನೀನು ದೂರ ಮಾಡ್ಕೊಂಡೆ ನಾನು. ಅವ ತಡ್ಕವ, ಇನ್ನು ಸ್ವಲ್ಪ ಹೊತ್ತು ಒಂದು ಸಂತೋಷ ಸುದ್ದಿ ಬಂದ್ಬಿಡ್ತದೆ. ಆರಾಮಾಗಿ ನೀನು ನಾನುವೇ ಒಳ್ಳೆಯ ಹಾಲು ಕಾಯಿಸ್ಕೊಂಡು, ಸಕ್ಕರೆ ಹಾಕೊಂಡು, ಬಾದಾಮಿ ಪುಡಿ ಹಾಕೊಂಡು ಕುಡ್ಕೊಂಡು ತಂಪು ಮಾಡ್ಕೊಳ್ಳೋದ ಜೀವಕನವ. ಏನಂದಿಯವ? ಏನಂದಿ? ನೀನ್ ಯಾಕೆ ಹಂಗೆ ಸಪ್ಪಗ್ ಮಾಡ್ಕೊಂಡಿದ್ದೀನಿ ನೀನು? ನಿನ್ನ ಮುಸುಡಿನ ನನುವೆ. ನೀನು ಹಿಂಗಿದ್ರೆ ನಂಗೆ ಇಷ್ಟ ಆಯ್ಕಿಲ್ಲ ಕಣವ. ನೀನು ಯಾವಾಗುವೇ ನೆಗ್ನೆಗಿರ್ತಾ ಇರ್ಬೇಕು ನೀನು. ಮುಂದುವರಿಯುವುದು.